ನಾವು ಬಾನಸ್ವಾಡಿಯಿಂದ ಬಂದಿರೋದು.
ಬಾಣಸವಾಡಿಯಿಂದ ಇಲ್ಲಿವರೆಗೆ ಊಟಕ್ಕೋಸ್ಕರ ಬಂದ್ರ ಮೇಡಮ್?
ಹೌದು ಸರ್, ಇದನ್ನ ಇನ್ಸ್ಟಾಗ್ರಾಮ್ ಅಲ್ಲಿ ನೋಡಿ ಇಲ್ಲೇ ಬರ್ಬೇಕು ಅಂತ ಹೇಳಿ ಇವತ್ತು ಬಂದಿದ್ದು.
ಹಾ, ಹಾ. ನಿಜ.
ನಾವು ಅವರೆಕಾಯಿ ಸೀಸನ್ ಅಲ್ಲಿ ಇಷ್ಟೆಲ್ಲ ಮಾಡ್ತೀರಿ, ಆದ್ರೆ ಇಪ್ಪತ್ತೆಂಟು ಇಪ್ಪತ್ತು ಮೂವತ್ತು ವೆರೈಟೀಸ್ ಎಲ್ಲ ನನಗೆ ಸಿಗುತ್ತೆ ಅಂತ ಗೊತ್ತಿದ್ದಿಲ್ಲ.
ಹಾ, ಹಾ.
ಡೌಟ್ ಮೇಲೇನೆ ಬಂದೆ ನಾನು, ಇರುತ್ತಾ ಅಂತ.
ಹಾ ಹಾ.
ನೋಡಿದ್ರೆ ಒಂದೊಂದು ಐಟಮು ಡಿಫ್ರೆಂಟ್ ಆಗಿದೆ, ತುಂಬಾ ಚೆನ್ನಾಗಿದೆ.
ಚೆನ್ನಾಗಿತ್ತು ಮೇಡಮ್?
ತುಂಬಾ ಸರ್ವಿಂಗ್ ಕೂಡ ಅಷ್ಟೇ, ತುಂಬಾ ಹಾಸ್ಪಿಟಾಲಿಟಿ ತುಂಬಾ ಚೆನ್ನಾಗಿದೆ.
ಸರ್ವಿಸು ಚೆನ್ನಾಗಿದೆ.
ಒಂದೊಂದು ಅವ್ರು ಬರೋದು, ಕೇಳೋದು, ಬಡ್ಸೋದು ತುಂಬಾ ಚೆನ್ನಾಗಿ, ಅವ್ರು ಅವ್ರು ಬಂದು ಕೇಳೋ ರೀತಿನೇ ತುಂಬಾ ಚೆನ್ನಾಗಿತ್ತು.
ಅದೆಲ್ಲ ಮುಖ್ಯ.
ಹೌದು ವೀಕ್ಷಕರೇ, ಮಲ್ಲೇಶ್ವರಂನ ಎಂಟನೇ ಕ್ರಾಸಲ್ಲಿರುವಂಥ ಶ್ರೀ ರಾಮಾಶ್ರಯಂ ಪ್ಯೂರ್ ವೆಜ್ ಹೋಟೆಲಲ್ಲಿ ಇಪ್ಪತ್ತೈದಕ್ಕೂ ಹೆಚ್ಚು ಹಸಿ ಅವರೆಕಾಳಿಂದ ಮಾಡಿರುವಂಥ ಹೋಳಿಗೆ ಮತ್ತೆ ದೋಸೆ, ಆ, ಗೋಬಿ ಈ ಥರದ ಹೆಚ್ಚಕ್ಕೂ ಹೆಚ್ಚು ಐಟಮ್ಗಳನ್ನ ಅವರೆಕಾಳಿಂದಲೇ ಮಾಡ್ತಾರೆ. ಅದಕ್ಕೋಸ್ಕರ ತುಂಬ ಜನ ಬಂದು ತಿಂತಾರೆ. ಜನವರಿ ಒಂದರಿಂದ ಶುರುವಾಗಿದೆ. ಮಧ್ಯಾಹ್ನದ ಊಟ ಇದು ಸಿಗುತ್ತೆ ಡೈಲಿ. ಇದು ಸಿಗುವಂಥ ಜಾಗ ಎಂಟನೇ ಕ್ರಾಸು, ಮಲ್ಲೇಶ್ವರಂ ಬಸ್ ಸ್ಟಾಪ್ ಪಕ್ಕದಲ್ಲಿರುವಂಥ ಶ್ರೀ ರಾಮಾಶ್ರಯಂ ಹೋಟೆಲ್. ಸಿಕ್ಸ್ ಎಲ್ಲ ಐಟಮ್ಗಳನ್ನ ನಾವು ಮನೇಲಿ ಮಾಡೋಕ್ಕಾಗಲ್ಲ, ನಾವು ಕೂಡ ಟೇಸ್ಟ್ ಮಾಡಿದ್ವಿ, ಸಖತ್ತಾಗಿತ್ತು. ಒಂದು ಊಟಕ್ಕೆ ಮುನ್ನೂರ ನಲವತ್ತೊಂಬತ್ತು ರೂಪಾಯಿ ಊಟಕ್ಕೆ ಚಾರ್ಜ್ ಇದೆ, ಸಖತ್.